ಅಮ್ಮ ಶ್ರೀಲಿಂಗನ ಬಂಡಿಯ ಹುಲಿಗೆಮ್ಮ ತಾಯಿ, ದುಷ್ಟರನ್ನು ಸಮ್ಮರಿಸಿ ಶಿಷ್ಟರನ್ನು ಕಾಪಾಡಿ ತ್ರಿಲೋಕದ ವಿಜಯಳಾದ ಮಹಾಮಹೇಶ್ವರಿ, ಶ್ರೀಮಂತರ ಅಟ್ಟಹಾಸದ ದರ್ಪಕ್ಕೆ ಸಿಲುಕಿ ಈ ಬಡ ರೈತನ ಕಣ್ಣೀರು ಹೊಳೆ ಹಾಗೆ ಹರಿದು ನಿನ್ನ ಪಾದ ಸೇರುತ್ತಲಿದೆ ಅಮ್ಮ, ನಿನ್ನ ಪಾದ ಸೇರುತ್ತಲಿದೆ. ನನ್ನೆರಡು ಕಣ್ಣುಗಳಲ್ಲಿ ಒಂದು ಕಣ್ಣಾದ ನನ್ನ ತಮ್ಮ ಶಿವರಾಮನ ಬಾಳು ಬರೆಗೋಳು. ಅವನ ಓದಿಗಾಗಿ ಸಾಹುಕಾರ ರಾಜವರ್ಮನ ಹತ್ತಿರ ಸಾಕಷ್ಟು ಸಾಲ ಮಾಡಿ ಸಾಲದ ಹೊರೆಯನ್ನು ಹೊತ್ತು ನಿಂತಿದ್ದೇನೆ. ವಯಸ್ಸಿಗೆ ಬಂದ ತಮ್ಮನ ಮದುವೆ ಮಾಡಿ ಹಿರಿಯ ಅಣ್ಣನಾದ ನನ್ನ ತಲೆಯ ಮೇಲಿನ ಭಾರ ಇಳಿಸಿಕೊಳ್ಳಬೇಕೆಂದರೆ ಹಣದ ಕೊರತೆ ರಾಕ್ಷಸನ ಅವತಾರವಾಗಿ ಬಂದು ನಿಂತಿದೆ ಈ ಬಡ ರೈತ ಧರ್ಮದೇವನ ಬಾಳಿನಲ್ಲಿ. ಈ ಬಡ ರೈತನನ್ನು ಕಾಪಾಡುವ ಭಾರ ನಿನ್ನದಮ್ಮ ತಾಯಿ ಹುಲಿಯಮ್ಮ ಮಾತೆ.
ಅಣ್ಣ, ಅಣ್ಣ.
ಬಾ ಸಹೋದರ ಶಿವರಾಮ, ಈಗ ಬಂದೆಯಾ?
ಹೌದಣ್ಣ, ಈಗ ತಾನೇ ಬಂದೆ.
ಏನಾಯ್ತು ಸಹೋದರ, ನೀ PSIಗೆ ಹೋದ ಇಂಟರ್ವ್ಯೂನ ವಿಷಯ?
ಬೆಂಕಿ ಹಚ್ಚಣ್ಣ ನಿನ್ನ PSI ಇಂಟರ್ವ್ಯೂಗೆ ಹೋದು.
ಯಾಕೆ ಸಹೋದರ ಇಂಟರ್ವ್ಯೂನಲ್ಲಿ ಫೇಲಾದೆಯಾ?
ಇಂಟರ್ವ್ಯೂನ ಎಲ್ಲ ಟೆಸ್ಟಿನಲ್ಲಿ ಪಾಸಾದೆ ಅಣ್ಣ. ಆದರೆ
ಆದರೆ ಎನ್ನುವ ನಿಟ್ಟುಸಿರಿನ ಮಾತೇಕೆ ಸಹೋದರ?
ಕಾಂಚನ ಟೆಸ್ಟಿನಲ್ಲಿ ಫೇಲಾದೆ.
ಅಂದರೇನು ಸಹೋದರ ನಿನ್ನ ಮಾತಿನ ಅರ್ಥ?
ಶ್ರೀಮಂತರು ಮಕ್ಕಳ ಗುಡ್ಡದೆತ್ತರ ಹಣ ಸುರಿವಿ ನಮ್ಮಂತ ಬಡ ಪೋಯಿಗಳ ಬಾಯಲ್ಲಿ ಮಣ್ಣಾಕಿ ನಮ್ಮ ಜಾಗಕ್ಕೆ ಹೊಂದಿಕೊಂಡರಣ್ಣ. ರೈತರ ಮಕ್ಕಳು ರೈತರೇ, ಬಡವರು ಮಕ್ಕಳ ಕೂಲಿಯನ್ನೇ ಮಾಡುವುದಣ್ಣ.
ನೋಡು ಶಿವರಾಮ, ನಿನ್ನ ನೋವಿನ ವೇದನೆಯ ಮಾತುಗಳನ್ನು ಮರೆತು ಏನಾಯಿತು ಎಂದು ತಿಳಿಸಿ ಹೇಳು.
ಅಣ್ಣ, ಇಂಟರ್ವ್ಯೂವಿನ ಎಲ್ಲ ಟೆಸ್ಟ್ ಫಸ್ಟ್ ಕ್ಲಾಸಿನಲ್ಲಿ ಬಂದರೂ ಕೂಡ 1 ಲಕ್ಷ ರೂಪಾಯಿ ಲಂಚವನ್ನು ಕೇಳಿದರು ಅಣ್ಣ. ಅಷ್ಟೊಂದು ಹಣ ನನ್ನ ಹತ್ರ ಎಲ್ಲಿಂದ ತರಬೇಕು? ಲಂಚವನ್ನು ಕೈ ಎತ್ತಿ ಕೊಡಲಾಗದೆ ಮುಖ ಬತ್ತಿಸಿಕೊಂಡು ಹಿಂತಿರುಗಿ ಬಂದನಣ್ಣ ಈ ನಿನ್ನ ತಮ್ಮ ಶಿವರಾಮ.
ಈ ಕಲಿಕಾಲದ ರಾಜಕೀಯ ಎಂಬ ಹಣದ ಹಡಗು ಸಾಗರದಲ್ಲಿ ಸಾಗುತ್ತಿರುವಾಗ ಯಾರೇನು ಮಾಡಲು ಸಾಧ್ಯ ಸಹೋದರ? ಮತ್ತೊಂದು ಸಾರಿ ಪ್ರಯತ್ನ ಮಾಡು.
ಮತ್ತೊಂದು ಸಾರಿ ಹೇಕಣ್ಣ, ಇನ್ನು 10 ಸಾರಿ ಪ್ರಯತ್ನ ಮಾಡಿ ಈ ಧನವಂತ ಲಂಚ ಸರ್ಕಾರಕ್ಕೆ ಸವಾಲಾಕಿ ತೊಡೆ ತಟ್ಟಿ ಹೆಣ್ಣಿನ ಮಾನ ಪ್ರಾಣ ಬಡವರ ಏಳ್ಗೆಯನ್ನು ಉದ್ಧರಿಸುವುದೇ ಈ ನಿನ್ನ ತಮ್ಮ ಶಿವರಾಮನ ಕರ್ತವ್ಯ. ನಮ್ಮ ದೇಶದಲ್ಲಿ ಬಡತನ ಎಂಬ ಕರಳಿನ ಕೂಗು ಕೇಳಿದರು ಕಣ್ಣು ಕಿವಿ ಮುಚ್ಚಿಕೊಂಡು ಕಂಡಿದ್ದು ಕಾಣದಂತೆ, ನೋಡಿದ್ದು ನೋಡದಂತೆ ಮೂಕವಾಗಿ ಕುಳಿತಿರುವ ಈ ಸಮಾಜಕ್ಕೆ ಮೊದಲು ಸಡ್ಡು ಹೊಡೆದು ನಾನೇ ಸಿದ್ಧನಾಗಿ ನಿಲ್ಲುವೆ.
ನೋಡು ಶಿವರಾಮ, ಸಮಾಜದ ಜೊತೆ ವಾದಿಸಿ ಎದುರಾಕಿಕೊಳ್ಳುವುದು ಬಡವರಾದ ನಮಗೆ ಒಳ್ಳೆಯದಲ್ಲಪ್ಪ. ಬಡವನಿಗೆ ಏಕೆ ಬೇಕೋ ಎಡಗಿಯ ಜಾತರೆ? ದೇವರು ನಮಗೂ ಒಂದೆರಡು ಎಕರೆ ಹೊಲ ಕೊಟ್ಟಿದ್ದಾನೆ, ದುಡಿದು ಹೊಟ್ಟೆ ತುಂಬಿಸಿಕೊಳ್ಳೋಣ ಈ ಪ್ರಪಂಚದಲ್ಲಿ. ನನ್ನ ತಮ್ಮನೆಂದು ಹೇಳಿಕೊಳ್ಳಲಿಕ್ಕೆ ನನಗೆ ತುಂಬಾ ಹೆಮ್ಮೆ ಆಗುತ್ತೆ. ಇರಲಿ, ದೇವರ ಮುಂದೆ ಕೊಡ್ಲಿಯನ್ನು ಇಟ್ಟು ದೇವರಿಗೆ ನಮಸ್ಕರಿಸು.
ಆಯ್ತಣ್ಣ. ಅಣ್ಣ, ನಿನ್ನ ಮುಂದೆ ಒಂದು ಮುಖ್ಯವಾದ ವಿಷಯವನ್ನೇ ಹೇಳುವುದನ್ನು ಮರೆತು ಬಿಟ್ಟಿದ್ದೆ.
ಇದಕ್ಕಿಂತ ಮುಖ್ಯವಾದ ವಿಷಯ ಏನು ಸಹೋದರ?
ಅಣ್ಣ, ನಿನಗೆ ಮೊನ್ನೆ ಹೊಲದಲ್ಲಿ ತಿಳಿಸಿದ ಪ್ರಕಾರ ನನ್ನ ಸ್ನೇಹಿತನಾದ ಸುಮಂತನ ತಂಗಿ ಸುಮಂಗಳಿಗೂ ನಿನಗೂ ಮದುವೆಯ ವಿಚಾರ.
ಓಹೋ, ನನ್ನ ಮದುವೆ ವಿಚಾರವೇ ನನಗೆ ಮರೆತೇ ಹೋಗಿತ್ತು.
ಅಣ್ಣ, ನಿನಗೆ ಹೇಳಿದ ಹಾಗೆ ಸುಮಂತನಿಗೆ ನಿಮ್ಮ ತಂಗಿಯನ್ನು ಕರೆದುಕೊಂಡು ನಮ್ಮ ಮನೆಗೆ ಬಾ ಅಂತ ಹೇಳಿದ್ದೆ. ಆದರೆ ಇಷ್ಟೊತ್ತಾದರೂ ಬರಲೇ ಇಲ್ವಲ್ಲ. ಓಹೋ, ನೆನದವರ ಮನದಲ್ಲಿ ಶ್ರೀಕೃಷ್ಣ ಪರಮಾತ್ಮ ಎಂಬಂತೆ ಬಂಡೆ ಬಿಟ್ಟರು ಅಣ್ಣ ತಂಗಿಯರು.
ನಮಸ್ಕಾರ ಹಿರಿಯರಿಗೆ.
ನಮಸ್ಕಾರ ಸುಮಂತ, ಬನ್ನಿ ಕುಳಿತುಕೊಳ್ಳಿ.
ಪರವಾಗಿಲ್ಲ ಧರ್ಮದೇವರೇ, ನಾನು ನಿಂತುಕೊಂಡೇ ಮಾತನಾಡ್ತೇನೆ.
ನಿನಗೆ ಪರವಾಗಿಲ್ಲ ಕಣು, ಆದರೆ ಈ ಮನೆಗೆ ಮಹಾಲಕ್ಷ್ಮಿ ಆಗಿ ಬರುವ ನಿನ್ನ ತಂಗಿಯನ್ನು ನಿಲ್ಲಿಸುವುದು ಯಾವ ನ್ಯಾಯ? ಅತ್ತಿಗೆಮ್ಮ, ಬನ್ನಿ ಕುಳಿತುಕೊಳ್ಳಿ ಆ ಕುರ್ಚದ ಮೇಲೆ.
ಸರಿಯಪ್ಪ.
ನೋಡು ಸುಮಂತ, ಕನ್ಯೆಯನ್ನು ನೋಡಲು ಹಿರಿಯರ ಸಂಪ್ರದಾಯ ಪ್ರಕಾರ ಹೆಣ್ಣಿದ್ದ ಕಡೆ ಗಂಡೋಗಿ ನೋಡುವುದು ಸಂಪ್ರದಾಯ. ಆದರೆ ನನ್ನ ತಮ್ಮ ಶಿವರಾಮ ನಿಮ್ಮ ಮನೆಯ ಪರಿಸ್ಥಿತಿಯನ್ನು ನನ್ನ ಮುಂದೆ ಹೇಳಿದ್ದ. ಅದಕ್ಕೆ ಕಾರಣ ನಿಮ್ಮೆಲ್ಲರನ್ನು ನಮ್ಮ ಮನೆಗೆ ಕರೆಸಬೇಕಾಯಿತು. ದಯವಿಟ್ಟು ತಪ್ಪು ತಿಳಿದುಕೊಳ್ಳಬೇಡಿ.
ಛೇ ಛೇ, ಎಲ್ಲಾದರೂ ಉಂಟೆ ಧರ್ಮದೇವರೇ, ಈ ಸಮಾಜಕ್ಕೆ ಮಾದರಿಯಾದ ಈ ನಿಮ್ಮ ಮನೆತನ ಮೇಲಾಗಿ ಸಕಲ ಗುಣಗಳಲ್ಲಿ ಶ್ರೇಷ್ಠರಾಗಿದ್ದ ನಿಮ್ಮಂಥವರಿಗೆ ಕಣ್ಣು ಮುಚ್ಚಿಕೊಂಡು ನನ್ನ ತಂಗಿಯನ್ನು ಕೊಡಲು ಒಪ್ಪಿದ್ದೇನೆ.
ಇದಕ್ಕೆ ಮುಖ್ಯವಾದ ವಿಷಯ ಏನು ಸಹೋದರ?
ಅವರ ಚಾ ಒಳಗ್ ಮಾಡಿಟ್ಟಿನ್ರಿ, ಅದು ಹಾಲು ಉಕ್ಕಾಕತ್ತಿ ಬಿಟ್ಟಿತ್ತು, ಅದಕ್ಕ ಲೇಟ್ ಆತು. ಚಾ ಕುಡಿ ಬರ್ರಿ ಬೇ ಒಳಗ.
ಹೌದಾ?
ಹ್ಞೂ ಬೇ.
ನಾನು ಕುಡ್ದಿದ್ದೀನಿ, ನೀನು ಕುಡ್ದಾ?
ಅಯ್ಯೋ, 4 ಕಪ್ ಕುಡ್ದ ಬಂದಿನ ಈಗ.
ಚೆನ್ನಾಗಿ ಮಾತಾಡ್ತೀಯಮ್ಮ.
ಅಯ್ಯ, ಹಿಂಗ್ ಮಾತಾಡ್ದಕ್ಕ ಒಂದು ದೊಡ್ಡ ಬಿರುದು ಕೊಟ್ಟಾರ ನನಗ.
ಅದು ನಿನಗೆ ಬೇಕೇ ಬೇಕು ಬಿಡಮ್ಮ. ಅಯ್ಯ ಸಾರಿ, ಏನು ಕೊಟ್ಟಿದ್ದೀರಮ್ಮ ಅಂತದು?
ಹರ್ರಕ ಬಾಯಿ ಒಡವಾಡಿ ಕಿದ್ಲಿಂಗಿ ಅಂತ.
ಚೆನ್ನಾಗಿದೆ.
ಅಣ್ಣ, ನಿನ್ನ ಹೆಂಡತಿಯಾಗಿ ಈ ಮನೆಗೆ ಸೊಸೆಯಾಗಿ ಬರುವ ನನ್ನ ಅತ್ತಿಗೆಯ ಜೊತೆ ಏನಾದರೂ ಮಾತನಾಡುವುದಿದ್ದರೆ ಮಾತನಾಡು.
ಸುಮಂಗಲ, ನನ್ನ ಮುಖವನ್ನೇ ನೋಡದೆ ನಮ್ಮಿಬ್ಬರ ಎಂಗೇಜ್ಮೆಂಟ್ಗೆ ಒಪ್ಪಿಕೊಂಡಿದ್ದು ನಿಮ್ಮಣ್ಣನ ಒತ್ತಾಯದಿಂದಲೋ ಇಲ್ಲ ನಿಮ್ಮ ಇಚ್ಛೆದಿಂದಲೋ?
ಎರಡಕ್ಕಿಂತ ಹೆಚ್ಚಾಗಿ ಈ ನಿಮ್ಮ ನಡೆ ನುಡಿ, ಈ ನಿಮ್ಮ ಗುಣಕ್ಕಾಗಿ ನಾನು ಮೆಚ್ಚಿಕೊಂಡೆ.
ಹಾಗಾದರೆ ನಾನು ನಿಮಗೆ ಸಂಪೂರ್ಣ ಇಷ್ಟವಾಗಿರುವೆನಾ?
ಆಕಾಶದಲ್ಲಿರುವ ನಕ್ಷತ್ರ ಯಾರಿಗೆ ತಾನೇ ಇಷ್ಟ ಆಗೋದಿಲ್ಲ ಹೇಳಿ? ಆದಂತೆ ನೀವು ಹೊಳೆಯುವ ನಕ್ಷತ್ರವಿದ್ದಂತೆ. ಅದಕ್ಕಂತಲೇ ನಾನು ನಿಮ್ಮನ್ನು ಮನಸಾರೆ ಮೆಚ್ಚಿಕೊಂಡು ಈ ನಿಶ್ಚಿತಾರ್ಥಕ್ಕೆ ಒಪ್ಕೊಂಡೆ.
ಆದರೆ ನೋಡಿ ಬೀಗರೆ, ವರದಕ್ಷಿಣೆ ಉಪಚಾರವೆಂದು ಬಂಗಾರ ಏನಾದರೂ ಕೇಳಿದರೆ ಈಗ ನನ್ನಿಂದ ಕೊಡಲು ಸಾಧ್ಯವಿಲ್ಲ.
ನೋಡು ಸುಮಂತ, ವರದಕ್ಷಿಣೆ ಗಿರದಕ್ಷಿಣೆ ನಮಗೆ ಬೇಕಾಗಿಲ್ಲ. ನಾವು ಮತ್ತೊಬ್ಬರ ಹಣಕ್ಕೆ ಆಸೆ ಪಡುವರು ಅಲ್ಲ. ಆ ದೇವರು ಕೊಡಬೇಕು, ನಾವು ಇಸ್ಕೊಳ್ಳೇಬೇಕು. ಅದೇ ಈ ಮಾನವನಿಗೆ ಶಾಶ್ವತ.
ಮಾನವ ಕೊಟ್ಟಿದ್ದು ಮನೆತನಕ್ಕೆ, ದೇವರು ಕೊಟ್ಟಿದ್ದು ಕೊನೆತನಕ್ಕೆ ಎಂಬ ಗಾದೆ ಮಾತು ಕೇಳಿಲ್ಲವೇ ಸುಮಂತ? ಸಿಂಪಲ್ ಆಗಿ ನಾಲ್ಕು ಜನ ಮೆಚ್ಚುವಂತೆ ನೀನು ಮದುವೆ ಮಾಡಿಕೊಟ್ಟರೆ ಸಾಕು. ಅದೇ ನೀನು ನಮಗೆ ಕೊಡಬೇಕಾದ ವರದಕ್ಷಿಣ ವರೋಪಚಾರ ಅಲ್ಲವೇ?
ನಮ್ಮೆಲ್ಲರ ಆದೇಶವೂ ಅದೇ, ನಮ್ಮ ಕೊನೆಯ ನಿರ್ಧಾರನೂ ಅದೇ.
ಸಂತೋಷವಾಯಿತು ಧರ್ಮದೇವರೇ, ನನಗೆ ತುಂಬ ಸಂತೋಷವಾಯಿತು. ನಿಮಗೆ ದೇವರೆನ್ನಲೋ ಆ ದೇವ ಮಾನವರೆನ್ನಲೋ ಈ ನಿಮ್ಮ ಉಪಕಾರವನ್ನು ನಾನು ಎಂದಿಗೂ ಮರೆಯುವುದಿಲ್ಲ. ತಂಗಿ ಸುಮಂಗಲ, ನಮಸ್ಕಾರ ಮಾಡಮ್ಮ ಹಿರಿಯರಿಗೆ.
ಸರಿ ಅಣ್ಣ.
ರೇಖೆ ಅವ್ರಿಗೆ ಅಟ್ಟ ಮುಗಿತಾರ, ನಾ ಏನ್ ಮನುಷ್ಯರು ಬಿಟ್ಟಿಲ್ಲ. ಮುಂದೆ ಬಾ. ಏನ ಅಲ್ರಿ, ಮಾತುಕತೆ ಅಂತೂ ಮುಗೀತ. ಮತ್ತೆ ಈಕಿದ ಮದ್ವೆ ಯಾವಾಗ್ರಿ?
ನಮ್ಮ ಕುಲದೇವರಾದ ಶ್ರೀ ಹುಲಿಗೆಮ್ಮನ ಗುಡಿಯಲ್ಲಿ ಮುಂದಿನ ತಿಂಗಳು ಸಾಮೂಹಿಕ ವಿವಾಹ ಇದೆ. ಅದೇ ಮುಹೂರ್ತದಲ್ಲಿ ಮದುವೆ ಮುಗಿಸಿಬಿಡೋಣ.
ಯಾವ ಜನ್ಮದಾಗ ಏನು ಪಾಪ ಮಾಡಿದ್ನ ಏನೋ, ಎಲ್ಲಾರ್ದು ಮದ್ವೆ ಆಕತೈತಿ, ನಂದು ಯಾವಾಗ ಆಕೈತ ಏನ. ಅವನವ್ನ ನನ್ನ ಮದ್ವೆ ಮಾಡ್ಕೊಳ್ಳೋ ಗಂಡ ಈ ನಿಂಗಲ ಬಂಡ್ಯಾಗ ಅದಾನ ಇಲ್ಲ ಅಂತ. ಯಾರ ಹುಲಿ ಹುಲಿ ಹೂ ಬಾಹುಬಲಿ ಇನ್ನ ಮೀಸಿನ ಬಂದಿಲ್ಲ ನನ್ನ ಮದ್ವೆ ಆಕೆ ನೀ ಕುಂದ್ರ ಸುಮ್ಮನೆ. ಅಪ್ಪರ ಮತ್ತ ಮಾತುಕತೆ ಮುಗೀತು, ಮದ್ವಿದು ಎಲ್ಲ ಮುಗೀತು. ಅಂದ್ರ ಮದ್ವಿದು ಏನ ದಿನಾಂಕನೂ ಎಲ್ಲ ಇದಾಗ್ಬಿಡ್ತು. ಅದ ಸಂತೋಷನ್ಯಾಗ ಎಲ್ಲರೂ ಕೂಡಿ ಒಂದು ಹಾಡಾರ ಹಾಡು. ನಾನು ಯಾಕವಿ ನಾಚ್ಕೊಳಕತ್ತೀಯನ? ಯಾಕವಿ ಮದುವೆ ಐತಂತ ನಾಚಾಕ? ಐ ನಗತಾಳ ನಗತಾಳ ನಗತಾಳ.
ಶ್ರೀಗಂಧದ ಗೊಂಬೆ ಮೆಲ್ಲ ಮೆಲ್ಲನೆ ಬರುತ್ತಾಳಮ್ಮ, ಈ ಪ್ರೀತಿಯ ಅರಮನೆಗೆ ಬೆಳಿ ಬೆಳಕು ತರುತ್ತಾಳಮ್ಮ. ಮನೆ ತನಕ ಬಂದಾಗೆಂದು ಈ ಮನೆತನ ಬೆಳಗಲಿ, ನಮ್ಮ ಹರಕೆಯು ಫಲಿಸಲಿ.
ಶ್ರೀಗಂಧದ ಗೊಂಬೆ ಮೆಲ್ಲ ಮೆಲ್ಲನೆ ಬರುತ್ತಾಳಮ್ಮ, ಈ ಪ್ರೀತಿಯ ಅರಮನೆಗೆ ಬೆಲ್ಲ ಬೆಳಕು ತರುತ್ತಾಳಮ್ಮ. ಮನೆ ತನಕ ಬಂದಾಗೆಂದು ನಮ್ಮ ಮನೆತನ ಬೆಳಗಲಿ, ನಮ್ಮ ಹರಕೆಯು ಫಲಿಸಲಿ.
ಶ್ರೀಗಂಧದ ಗೊಂಬೆ ಮೆಲ್ಲ ಮೆಲ್ಲನೆ ಬರುತ್ತಾಳಮ್ಮ, ಈ ಪ್ರೀತಿಯ ಅರಮನೆಗೆ ಬೆಳಿ ಬೆಳಕು ತರುತ್ತಾಳಮ್ಮ. ಮನೆ ತನಕ ಬಂದಾಗೆಂದು ಈ ಮನೆತನ ಬೆಳಗಲಿ, ನಮ್ಮ ಹರಕೆಯು ಫಲಿಸಲಿ.
ಸಿರಿಮಗಳಲ್ಲಿ ಸಾಗರದಲ್ಲಿ ಅಳಗಲಾಗಿ ಇವಳ ಕವಿತೆ.
ಮಗಲೇ ಗೋಕುಲದಲ್ಲಿ ನಿತ್ಯ ವಸಂತ ಇವಳ ನಿಲ್ಲಿಸಿ.
ಕನಸಿನ ಬಾಗಿಲ ನಲಿತಿರಲು ಶ್ರೀಗಂಧದ ಗೊಂಬೆ ಮೆಲ್ಲೆ ಮೆಲ್ಲನೆ ಬರುತ್ತಾಳಮ್ಮ.
ಈ ಪ್ರೀತಿಯ ಮನೆಗೆ ಮೇಲೆ ಬೆಳಕು ತರುತ್ತಾಳಮ್ಮ. ಮನೆ ತನಕ ಬಂದಾಗೆಳು ಈ ಮನೆತನ ಬೆಳಗಲಿ, ನಮ್ಮ ಹರಿಕೆಯು ಫಲಿಸಲಿ. ನಂದ ದೀಪ ಹುಟ್ಟಿದ ಮನೆಗೆ, ಆರದ ದೀಪವೇ ಮೆಟ್ಟಿದ ಮನೆಗೆ.
ಸಾವಿರ ಸಾವಿರ ಗುಣವಾಗಿರಬಾರದು.
ಊರೆಲ್ಲ ಹರಸಿದರು ಪುಷ್ಪಾಂಜಲಿ, ಅನ್ನದ ಹರಿಕೆಯಾಗಿ ಪುಷ್ಪಾಂಜಲಿ. ಶ್ರೀಗಂಧದ ಗೊಂಬೆ ಮೆಲ್ಲ ಮೆಲ್ಲನೆ ಬರುತ್ತಾಳಮ್ಮ.
ಈ ಪ್ರೀತಿಯ ಅರಮನೆಗೆ ಬೆಳ್ಳಿ ಬೆಳಕು ತರುತ್ತಾಳಮ್ಮ.
ಮನೆ ತನಕ ಬಂದಾಗೆಲ್ಲು ಈ ಮನೆತನ ಬೆಳಗಲಿ, ನಮ್ಮ ಹರಿಕೆಯು ಹರಿಸಲಿ. ಲಲ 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 ಲಲ.
ಏನೋ ಮದ್ವೆ ಇಲ್ಲ ಏನೂ ಇಲ್ಲ ನೋಡಲ್ಲಿಗ ಎಲ್ಲಿ ಚಲೋ ಹೊಡ್ಸ್ಯಾರ ಅವ್ರು. ಏನೋ ಮದ್ವೆ ಆದ್ಮೇಲೆ ಏನೇನು ಎಬ್ಬಿಸ್ತಾರೆ ಯಾರಿಗೂ ಗೊತ್ತು. ಹ್ಞೂ.
ಶಿವರಾಮ, ನಾವಿನ್ನು ಹೋಗಿ ಬರ್ತೇವಪ್ಪ.
ಆಯ್ತು ಸುಮಂತ, ಹೋಗಿ ಬಾ.
ಮತ್ತು ನಂದೇನೈತ್ರಿ ಅಪ್ಪರ ಕೆಲಸ, ನಾನು ಒಳಗೆ ಹೋಗ್ತೀನಿ, ಒಳ್ಳೆ ಅಂದೋಯ್ತಿ.
ಆಯ್ತಮ್ಮ, ಹೋಗಿ ಬಾ.
ತಂಗಿ ಸುಮಂಗಲ, ನಡಿಯಮ್ಮ ಹೋಗೋಣ.
ಸರಿ, ನಾನು ನಡೆ ಹೋಗೋಣ.
ಗಾತಾತ್ರಿ, ಗಾತಾತೋ ಯಪ್ಪ.
ಯಾಕೆ ಕರೆಸಿದ್ದ? ಈಗೇಕೆ ಗಾಬರಿಗೊಂಡು ಓಡಿ ಬಂದಿರುವೆ? ಏನಾಯ್ತು ಕರೆಸಿದ್ದ, ಏನಾಯ್ತು?
ಯಪ್ಪ, 10 ಸಾಲು ತೆನಿ ಹೊತ್ತು 10 ಸಾಲು ನಿಂತರು ಮೆಕ್ಕೆಜೋಳ ಚೆಂಡು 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 ಕಡ್ದು ತೆನಿ ಲಟ್ಕೋ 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 ಮುರ್ಕೊಂಡು ತನ್ನ ರಾಶಿ ಒಳಗ ಸುರ್ಕೊಂಬಿಟ್ಟಾನ್ರಿ ಅವ ಕಳ್ಳ ಬಡ್ಡಿ ಮಗ ರಾಜವರ್ಮ ಸೌಕರ.
ಲೇ ಮಗನೇ ರಾಜವರ್ಮ, ಅಣ್ಣ ಈಗಲೇ ಹೋಗಿ ಆ ರಾಜವರ್ಮನ ತಲೆ ಕಡಿದು ರಕ್ತದ ಮಡವಿನಲ್ಲಿ ಬೆಳಗಿಸಿ ಬರುತ್ತೇನೆ. ಲೇ ಕೆಟ್ಟ ಸೂಳೆಯ ಮಗನೇ ರಾಜವರ್ಮ, ಈಗ ಬರುತ್ತಿದ್ದೇನೆ ನಿನ್ನ ದೇಹದ ಒಂದೊಂದು ಅಂಗಾಂಗಗಳನ್ನು ವಿಂಗಡಿಸಲು. ಆ ನನ್ನ ತಂದೆ ಪುಟ್ಟ ರಾಜ ಗವೈಗಳು ಕೊಟ್ಟಿರುವ ಈ ಗಂಡು ಗೊಡಲಿಯೊಂದ ಯುದ್ಧದೊಂದಿಗೆ ಸಮರಕ್ಕೆ ಸಿದ್ಧನಾದ ಸರದಾರ ಜನ ಮೆಚ್ಚಿದ ರಾಜ ಬಲಿಯಾಗಿ ಬರಬೇಕು.
ಇದ ಪಾಪ ಹುಟ್ಟಿದ ಮಾತು ಅಂದ್ರ ಅಪಾರ ಆ ರಾಜವರ್ಮನ ಸೌಕನ ರಕ್ತದ ಓಕುಳಿಯೇ ಶುರುವಾಯ್ತು. ನಾವಿನ್ನ ಹೋಗೋಣನ್ರಿ ಉಪ್ಪಿಟ್ಟು ತಿನ್ನಾಕ.
ಬಾರಪ್ಪ ಹೋಗೋಣ.
ಹೋಗೋಣ ಬಾ, ಬೈ ತಿನ್ನಾಕ.